ಹಾಗೆ ಎಲ್ರಿಗೂ ನಮಸ್ಕಾರ. ಸೊ CSK ತಂಡ ಅಫಿಷಿಯಲ್ ಆಗಿ ಸೊ 2025ರ IPLನ ಒಂದು ಟೂರ್ನಿಯಿಂದ ಔಟ್ ಆಗಿದೆ ಅಂತಲೇ ಹೇಳ್ತೀನಿ. Because already 10 ಮ್ಯಾಚಸಲ್ಲಿ ಕೇವಲ 4 ಪಾಯಿಂಟ್ಗಳೊಂದಿಗೆ ಸೊ ಕೊನೆಯ ಸ್ಥಾನದಲ್ಲಿದೆ. ಇನ್ನಿರುವಂಥ ನಾಲ್ಕು ಪಂದ್ಯಗಳನ್ನು ಗೆದ್ದರೂ ಕೂಡ ಅವರಿಗೆ ಆಗುವಂಥ ಪಾಯಿಂಟ್ಸು ಕೇವಲ 12 ಪಾಯಿಂಟ್ಸ್ಗಳಷ್ಟೇ. 12 ಪಾಯಿಂಟ್ಸ್ಗಳಿಂದ ಪ್ಲೇ ಆಫ್ಗೆ ಹೋಗಿರುವಂಥದ್ದು ಇತಿಹಾಸದಲ್ಲೇ ಇಲ್ಲ. ಆ್ಯಂಡ್ ಅಫಿಷಿಯಲ್ ಆಗಿ ಸೊ CSK ತಂಡ ಅಂತೂ 2025ರ IPL ಔಟ್ ಆಗಿದೆ ಪ್ಲೇ ಆಫ್ ರೇಸಿಂದ. ಓಕೆ, ಈ ನಾಲ್ಕು ಪಂದ್ಯ ಇದೆ. ನಾಲ್ಕು ಪಂದ್ಯಗಳು ಸುಮ್ಮನೆ ಕಾಟಾಚಾರಕ್ಕೆ ಆಡಬೇಕಾಗತ್ತೆ. ಆ್ಯಂಡ್ ಒಂದು ಎಂಡನ್ನು ತುಂಬ ಒಂದು ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇದ್ದರೆ ಸೊ ಪರ್ಫಾರ್ಮೆನ್ಸ್ ಒಳ್ಳೆ ರೀತಿಯಲ್ಲಿ ಕೊಡಬೇಕಾಗತ್ತೆ. ಇಲ್ಲ ನಾವು ಹಿಂಗೆ ಆಡ್ಕೊಂಡು ಹೋಗ್ತೀವಿ ಅಂತಂದರೆ ಇದೇ ರೀತಿಯಲ್ಲಿ ಸೋಲ್ಕೊಂಡು ಹೋಗಬೇಕಾಗತ್ತೆ. ಸೊ ಕೊನೆಯ ಸ್ಥಾನನೇ ಭದ್ರಪಡಿಸ್ಕೊಬೇಕಾಗತ್ತೆ ಅಷ್ಟೇ ಅವರು. ಆ್ಯಂಡ್ ಅಗೇನ್ PBKS ಅವರು ಸೊ ಪಂದ್ಯನ ಮತ್ತೆ ಗೆದ್ದಿದ್ದಾರೆ. ಸೊ ಗೆಲುವಿನ ಒಂದು ಇದಕ್ಕೆ ಮರಳಿದ್ದಾರೆ ಅಂತ ಹೇಳ್ಬೋದು. ಲಾಸ್ಟ್ ಮ್ಯಾಚಲ್ಲಿ KKR ವಿರುದ್ಧ ಸೊ ಒಂದು ದೊಡ್ಡ ಮೊತ್ತನ ಕಲೆ ಹಾಕಿದ್ರು, ಗೆಲ್ಲೋ ಚಾನ್ಸಸ್ ಇತ್ತು. ಬಟ್ ಮಳೆ ಬಂದು ಎಲ್ಲ ಹಾಳು ಮಾಡ್ತು ಅಂತ ಹೇಳ್ಬೋದು. ಸೊ ಒಂದೊಂದು ಪಾಯಿಂಟ್ ಸಿಕ್ಕಿತ್ತು. ಅಗೇನ್ ಇವತ್ತು ಗೆದ್ದು ಸೊ 2 ಪಾಯಿಂಟ್ಗಳನ್ನ ತಗೊಂಡು ಎರಡನೇ ಸ್ಥಾನಕ್ಕೆ ಹೋಗಿದ್ದಾರೆ ಪಾಯಿಂಟ್ಸ್ ಟೇಬಲಲ್ಲಿ 13 ಪಾಯಿಂಟ್ಸ್ಗಳೊಂದಿಗೆ. ಫಸ್ಟ್ ಪ್ಲೇಸಲ್ಲಿ ನಮ್ಮ RCB ಇದೆ. ಸೊ 10 ಪಂದ್ಯಗಳಲ್ಲಿ ಸೊ 14 ಪಾಯಿಂಟ್ಸ್ಗಳನ್ನು ತಗೊಂಡು. ಓಕೆ, ಸೊ ಒಟ್ಟಿನಲ್ಲಿ ಇವತ್ತು ಟಾಸ್ ಗೆದ್ದಂತಹ ಪಂಜಾಬ್ ತಂಡ ಬಾಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಆ್ಯಂಡ್ ಬ್ಯಾಟಿಂಗಲ್ಲಿ ಇವತ್ತು ಹಂಗೆ ನೋಡೋಕೆ ಹೋದರೆ CSK ತಂಡ ಸ್ವಲ್ಪ ಡೀಸೆಂಟಾಗೆ ಮಾಡಿದೆ ಅಂತ ಹೇಳ್ತೀನಿ. ಆ ಒಂದು ಕೊನೆಯಲ್ಲಿ 5 ವಿಕೆಟ್ ಹೋಯಿತು ಸೊ 6 ರನ್ಗಳಿಗೆ. ಸೊ ಆ ಒಂದು ಮಿಸ್ಟೇಕ್ ಬಿಟ್ಟರೆ ನಾರ್ಮಲಿ 210 ಆ ಒಂದು ರೀತಿಯಲ್ಲಿ ಇವತ್ತು ರನ್ ಮಾಡುವಂಥ ಬ್ಯಾಟಿಂಗೇ ಇವತ್ತು. Because ಸ್ಟಾರ್ಟಿಂಗಲ್ಲಿ ಬೇಗ ವಿಕೆಟ್ ಹೋದರೂ ಕೂಡ ಸೊ ಅಲ್ಲಿ 22 ರನ್ಗೆ 2 ವಿಕೆಟ್ ಹೋಗುತ್ತೆ. ಸೊ ಅಲ್ಲಿ ಶೇಖ್ ರಶೀದ್ ಅವರು ಔಟ್ ಆಗ್ತಾರೆ ಆ್ಯಂಡ್ ಮಾತ್ರೆ ಅವರು ಔಟ್ ಆಗ್ತಾರೆ. ಸೊ ಹರ್ಷದೀಪ್ ಒಂದು ರಶೀದ್ ಅವ್ರನ್ನ ಔಟ್ ಮಾಡ್ತಾರೆ ಆ್ಯಂಡ್ ಮಾರ್ಕೋ ಯಾನ್ಸನ್ ಅವರು ಸೊ ಆಯುಷ್ ಮಾತ್ರೆ ಅವ್ರನ್ನ ತೆಗಿತಾರೆ. ಬಟ್ ಕೆಳಗಡೆಗೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ, ಒಂದು ಡೀಸೆಂಟ್ ಆಗಿರೋ ಪಾರ್ಟ್ನರ್ಶಿಪ್ಪು. ಸೊ ಅಲ್ಲಿ ಸ್ಯಾಮ್ ಕರನ್ ಆ್ಯಂಡ್ ಜಡೇಜಾ ಮಧ್ಯೆ ಒಂದು 48 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. 5.5 ಓವರ್ಸ್ ಅಂದರೆ ಒಂದು 6 ಓವರ್ಸ್ ಒಳಗಡೆಗೆ ಪವರ್ ಪ್ಲೇನಲ್ಲಿ ಒಂದು 48 ರನ್ ಬರುತ್ತೆ, 48-50 ರನ್ ಬರುತ್ತಲ್ಲ. ಸೊ ಅದೊಂದು ಡೀಸೆಂಟ್ ಅಂತಲೇ ಹೇಳ್ಬೋದು. ಬಟ್ ವಿಕೆಟ್ಗಳು ಹೋಗುತ್ತೆ, 3 ವಿಕೆಟ್ ಹೋಗುತ್ತೆ. ಬಟ್ ಅದಾದಮೇಲೆ ಒಂದು ಪಾರ್ಟ್ನರ್ಶಿಪ್ ಬರುತ್ತಲ್ಲ ಡೇವಿಡ್ ಬ್ರೇವಿಸ್ ಆ್ಯಂಡ್ ಸ್ಯಾಮ್ ಕರನ್ ಅವ್ರದ್ದು. ಸೊ 78 ಇನ್ 50 ಡೆಲಿವರೀಸ್ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀನಿ. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಇಬ್ಬರು ಬ್ಯಾಟ್ಸ್ಮನ್ಗಳು ಬ್ರೇವಿಸ್ ಆ್ಯಂಡ್ ಸ್ಯಾಮ್ ಕರನ್ ಇಬ್ಬರು ಕೂಡ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ. ಈ ರೀತಿಯ ಒಂದು ಅಗ್ರೆಸಿವ್ ಆಗಿರುವಂಥ ಬ್ಯಾಟ್ಸ್ಮನ್ಗಳು ಬೇಕು ಆ ಒಂದು ಪ್ಲೇಯಿಂಗ್ ಎಲೆವನಲ್ಲಿ. ಇಲ್ಲಿವರೆಗೂ ಕೂಡ ಅದು ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ಬ್ರೇವಿಸ್ ಬಂದಾದಮೇಲೆ ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ವಲ್ಪ ರನ್ಸ್ಗಳು ಕಾಣಿಸ್ತಾ ಇದೆ. ಸೊ ಅದು ಇವತ್ತಿನ ಮ್ಯಾಚಲ್ಲೂ ಕೂಡ ಕಾಣಿಸ್ತು. ಆ್ಯಂಡ್ ಸ್ಯಾಮ್ ಕರನ್ ತುಂಬ ಚೆನ್ನಾಗಿ ಆಡಿದ್ರು ಇವತ್ತು. ಆ್ಯಂಡ್ ಇವರನ್ನ ಏನಕ್ಕೆ ಒಂದು ಇಡೀ ಒಂದು ಸೀಸನಲ್ಲಿ ಪ್ಲೇಯಿಂಗ್ ಅನ್ನೋದು ಇರಲಿಲ್ಲ ಅಂತ ಅರ್ಥ ಆಗಲಿಲ್ಲ ನನಗೆ. ಕೆಲವು ಟೈಮಲ್ಲಿ ಹೊರಗಡೆ ಇರ್ತಿದ್ರು, ಕೆಲವು ಟೈಮಲ್ಲಿ ಒಳಗಡೆ ತೊಗೊಂಡು ಬಂದರು. ಸೊ ತುಂಬ ಶಫಲ್ ಮಾಡಿದ್ರು. ಇವರಿಗೆ ಒಂದು ಸ್ಥಾನ ಅಂತ ಕೊಟ್ಬಿಟ್ಟು ಅಟ್ಲೀಸ್ಟ್ ಓಪನಿಂಗ್ ಕೊಟ್ಟರು ಕೂಡ ತೊಂದರೆ ಇರಲಿಲ್ಲ. ಯಾಕಂದರೆ ಬ್ಯಾಟಿಂಗ್ ತುಂಬ ಚೆನ್ನಾಗಿ ಆಡ್ತಾರೆ, ಬೌಲಿಂಗಲ್ಲಿ ಡೀಸೆಂಟಾಗಿ ಮಾಡ್ತಾರೆ, ಬಟ್ ರನ್ಗಳನ್ನ ಸ್ವಲ್ಪ ಲೀಕ್ ಮಾಡ್ತಾರೆ. ಬಟ್ ಇನ್ ಕೇಸ್ ರಿದಮಲ್ಲಿದ್ದರೆ ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಪವರ್ ಪ್ಲೇನಲ್ಲಿ ಇವ್ರನ್ನ ಒಂದು ಮಿನಿಮಮ್ ಒಂದು 2-3 ಓವರ್ಸ್ ಹಾಕ್ಸ್ಬೋದು. ಸೊ ಆ ರೀತಿ ಬ್ಯಾಟ್ಸ್ಮನ್ನ ತುಂಬ ಅಂದರೆ ವೇಸ್ಟ್ ಮಾಡಿದ್ರು ಅಂತ ಅನ್ಸುತ್ತೆ ನನಗೆ ಈ ಸೀಸನಲ್ಲಿ. ಅವ್ರು 88 ರನ್ಗಳನ್ನ ಮಾಡ್ತಾರೆ 47 ಬಾಲಲ್ಲಿ. ಸೊ 9 ಬೌಂಡ್ರಿ ಆ್ಯಂಡ್ 4 ಸಿಕ್ಸರ್, 187 ಸ್ಟ್ರೈಕ್ rate ಇದೆ.
ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಡೆವಾಲ್ಡ್ ಬ್ರೇವಿಸ್, ಸೊ ಅವರು ಕೂಡ ಅಷ್ಟೇ. So 32 in 26, 123 strike rate ಇದ್ದರೂ ಕೂಡ ಸೊ ಆ ಮೂರು ವಿಕೆಟ್ಗಳು ಏನು ಹೋಗಿತ್ತು, ಅದಾದಮೇಲೆ ಒಂದು ಪಾರ್ಟ್ನರ್ಶಿಪ್ ಬೇಕಿತ್ತು. ಸೊ ಅದರಲ್ಲಿ ಬ್ರೇವಿಸ್ ಅವರು ಸೊ ಸ್ಯಾಮ್ ಕರನ್ ಅವ್ರಿಗೆ ಒಂದು ಒಳ್ಳೆ ಸಾಥ್ ಕೊಟ್ಟರು ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಸ್ಯಾಮ್ ಕರನ್ ಅವರು ಸೊ ಮಾರ್ಕೋ ಯಾನ್ಸನ್ ಅವರ ಬೌಲಿಂಗಲ್ಲಿ ಜೋಸ್ ಇಂಗ್ಲೀಷ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. 88 ರನ್ಗಳಿಗೆ 12 ರನ್ಗಳಿಂದ ಒಂದು ಶತಕ ವಂಚಿತರಾಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬ್ರೇವಿಸ್ ಕೂಡ ಅಷ್ಟೇ, 32ಗೆ ಔಟ್ ಆಗ್ತಾರೆ. ಸೊ ಅಜ್ಮತುಲ್ಲಾ ಬೌಲಿಂಗಲ್ಲಿ ಸೊ ಅವರು ಬೋಲ್ಡ್ ಆಗ್ತಾರೆ. ಆ್ಯಂಡ್ ಕೆಳಗಡೆ ಬಂದಂಥವ್ರು ಯಾರು ಕೂಡ ರನ್ ಮಾಡಲಿಲ್ಲ. ಶಿವಮ್ ದುಬೆ ಸೊ ಅಗೇನ್ ಫೇಲ್ ಆದರು. ಆ್ಯಂಡ್ ಧೋನಿ 11 ರನ್ನು. ಬಟ್ ಒಂದು ಟೈಮಲ್ಲಿ ಸೊ 10 ರನ್ಸ್ ಪರ್ ಓವರ್ ಇರ್ತದೆ. 16 ರನ್ಗೆ, ಸೊ 16 ಓವರ್ಗೆ ಸೊ 160 ರನ್ಸ್ ಇರ್ತಾರೆ. ಬಟ್ 17ನೇ ಓವರಲ್ಲಿ ಸೊ ನಮ್ಮ ಯಾರು ಅರ್ಷದೀಪ್ ಅವರು ಕೇವಲ 4 ರನ್ಗಳನ್ನ ಕೊಡ್ತಾರೆ. ಸೊ ಅದು ಒಂದು ಓವರ್ ಕಡಿಮೆ ಆಗುತ್ತೆ. ಅದಾದಮೇಲೆ ಸೊ ಅಲ್ಲಿ 19ನೇ ಓವರಲ್ಲಿ ಸೊ ನಾಲ್ಕು ವಿಕೆಟ್ಗಳನ್ನ ಕಳ್ಕೊತಾರೆ. ಧೋನಿ ಆ್ಯಂಡ್ ಹೂಡಾ, ಅಗೇನ್ ಅನ್ಶುಲ್ ಕಂಬೋಜು, ದೀಪಕ್ ಹೂಡಾ, ನೂರ್ ಅಹಮದ್. ಸೊ ಈ ರೀತಿಯ ನಾಲ್ಕು ವಿಕೆಟ್ ಬಿದ್ದಾಗಿಂದ ಅಲ್ಲಿ ಕೇವಲ ಬರುವಂಥದ್ದು ಮೇ ಬಿ 8 ರನ್ ಏನೋ ಬರುತ್ತೆ. ಒಂದು ಸಿಕ್ಸ್ ಹೊಡಿತಾರೆ ಧೋನಿ ಅವರು. ಅದಾದಮೇಲೆ ಒಂದು ಟುಡಿ ಬರುತ್ತೆ. ಆರು ಒಂದು ರನ್ಗಳಿಗೆ ಸೊ ಐದು ವಿಕೆಟ್ಗಳನ್ನ ಕಳ್ಕೊಂತಾರೆ. ಇನ್ನು ನಾಲ್ಕು ಬಾಲ್ಗಳನ್ನು ಸ್ಪೇರ್ ಆಗಿ ಇಟ್ಕೊಂಡೇನೆ ಸೊ ಆಲ್ ಔಟ್ ಆಗಿ ಹೋಗ್ತಾರೆ. ಆ್ಯಂಡ್ ಹ್ಯಾಟ್ರಿಕ್ ಬೇರೆ ತಗೊಂತಾರೆ ಯುಜ್ವೇಂದ್ರ ಚಹಲ್ ಇವತ್ತು. ನನ್ನ ಪ್ರಕಾರ ಮಿನಿಮಮ್ ಅಂದರು 15ರಿಂದ 20 ರನ್ಗಳನ್ನು ಶಾರ್ಟ್ ಇದ್ರು ಅಂತ ಹೇಳ್ತೀನಿ CSKನವರು. ಚೆನ್ನಾಗಿ ಆಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅದೇ ನಾನು 16 ಓವರ್ ಗಂಟ ಸಖತ್ತಾಗಿ ಆಡಿದ್ರು. ಅಲ್ಲಿ ಒಂದು ನೋಡೋದಾದ್ರೆ ಸೊ 16ಗೆ 160 ಇದ್ದರೆ ಮಿನಿಮಮ್ ಇನ್ನೊಂದು ನಾಲ್ಕು ಓವರಲ್ಲಿ ಸೊ 50 ರನ್ನು, ಸೊ 60 ರನ್ನು ಟ್ರೈ ಮಾಡ್ಬೋದಿತ್ತು. Because ವಿಕೆಟ್ಸ್ಗಳಿತ್ತು. ಇನ್ನು ಧೋನಿ ಇದ್ರು, ಹೂಡಾ ಇದ್ರು, ಸೊ ಹೊಡಿಬೋದಾಗಿತ್ತು ಅಂತ ಅನ್ಸುತ್ತೆ. ಬಟ್ ಆ ಚಹಲ್ ಅವರ ಓವರ್ ಇದೆಯಲ್ಲ, ಸೊ ಅದೇ ಚೇಂಜ್ ಮಾಡಿರುವಂಥದ್ದು. ಆ್ಯಂಡ್ 15ರಿಂದ 20 ರನ್ನ ಒಂದು ಕಡಿಮೆ ಕೊಟ್ಟರು ಅಂತಲೇ ಹೇಳ್ಬೋದು ಪಂಜಾಬ್ ಕಡೆಯಿಂದ. ಆ್ಯಂಡ್ ಒಂದು 190 ಏನು ಬಂತಲ್ಲ, ಸೊ ಒಂದು ಇದನ್ನು ಕೂಡ ಡಿಫೆಂಡ್ ಮಾಡ್ಕೊಬೋದಾಗಿತ್ತು. ಬಟ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದ್ರೆ ಈ ಕಡೆಗೆ ಅರ್ಷದೀಪ್ ಸಿಂಗ್ ಸಖತ್ತಾಗಿ ಮಾಡಿದ್ದಾರೆ. 3.2 ಓವರ್ಸಲ್ಲಿ ಸೊ ಎರಡು ವಿಕೆಟ್ಗಳನ್ನ ತೆಗಿತಾರೆ. 7.5 ಎಕನಾಮಿ ರೇಟ್ ಇದೆ. ತುಂಬ ಎಕನಾಮಿಕಲ್ ಆಗಿ ಒಂದು ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ 190 ಹೊಡೆದ್ರು ಕೂಡ ಸೊ ತುಂಬ ಎಕನಾಮಿಕಲ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಮಾರ್ಕೋ ಯಾನ್ಸನ್ 4 ಓವರಲ್ಲಿ ಸೊ 30 ರನ್ನು, ಎರಡು ವಿಕೆಟು. ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ದುಬಾರಿ ಆಗಿರೋದು ಅಂತಂದರೆ ಇಲ್ಲಿ ಹರ್ಪ್ರೀತ್ ಬ್ರಾರ್ ಕೂಡ ಹಂಗೆ ದುಬಾರಿ ಆಗಿದ್ದಾರೆ. ಆ್ಯಂಡ್ ಚಹಲ್ ಕೂಡ ದುಬಾರಿ ಆಗಿದ್ದಾರೆ. ಬಟ್ ಚಹಲ್ ರನ್ಗಳನ್ನ ಕೊಟ್ಟಿದ್ದಾರೆ, ಬಟ್ ವಿಕೆಟ್ಗಳು ಕೂಡ ಹಾಗೆ ಎತ್ತಿದ್ದಾರೆ. ಆ್ಯಂಡ್ ಸೂರ್ಯಾಂಶ್ ಶೆಡ್ಗೆ, ಸೊ ಇವ್ರನ್ನ ಏನಕ್ಕೆ ಬೌಲಿಂಗ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಮೂರು ಓವರಲ್ಲಿ 40 ರನ್ನ ಬಡಿಸ್ಕೊಂಡಿದ್ದಾರೆ. ಸೊ ಇವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ, ಕ್ಲಿಯರಾಗಿ ಗೊತ್ತಾಗ್ತಾ ಇದೆ CSK ಬ್ಯಾಟ್ಸ್ಮನ್ಗಳು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು 190 ರನ್ಗಳ ಒಂದು ಚೇಸ್ನ ಬೆನ್ನತ್ತದಂತಹ ಸೊ ಪಂಜಾಬ್ ಅವರು ಒಂದು ಡೀಸೆಂಟ್ ಸ್ಟಾರ್ಟೇ ಬರುತ್ತೆ. 44 ಇನ್ 1 ಪ್ರಿಯಾಂಶ್ ಆರ್ಯ ಅವರು ಆ್ಯಂಡ್ ಪ್ರಭ್ ಸಿಮ್ರನ್ ಸಿಂಗ್ ಒಂದು ಒಳ್ಳೆ ಸ್ಟಾರ್ಟೇ ಕೊಡ್ತಾರೆ ಕಂಪ್ಯಾರಿಟಿವ್ಲಿ ಈ ಒಂದು T20 ಅಂತ ಬಂದಾಗ. ಪ್ರಿಯಾಂಶ್ ಆರ್ಯ ಸೊ ಒಂದು 23 ಇನ್ 15 ಬಾಲು ಐದು ಬೌಂಡ್ರಿಗಳನ್ನ ತೊಗೊತಾರೆ. ಸೂಪರ್ ಆಗಿರುವಂಥ ಒಂದು ಸ್ಟಾರ್ಟ್ ಕೊಡುತ್ತೆ. ಚಿಕ್ಕದಾದರೂ ಕೂಡ ಆ ಒಂದು ಸ್ಟಾರ್ಟ್ ಬೇಕಿತ್ತು. 190 ಒಂದು ಚೇಸ್ ಮಾಡ್ತಾ ಇದ್ದಾರೆ ಅಂತಂದಾಗ ಸೊ ಆ ಒಂದು ಏನು ಹೇಳ್ತೀವಲ್ಲ ಸ್ಟಾರ್ಟ್ ಬೇಕಿತ್ತು. ಆ್ಯಂಡ್ ಪ್ರಭ್ ಸಿಮ್ರನ್ ಸಿಂಗ್ ಇವರು ಕೂಡ ಅಷ್ಟೇ ಸೊ ಸೂಪರ್ ಆಗಿ ಸ್ಟಾರ್ಟಿಂಗ್ ಸ್ವಲ್ಪ ಟೈಮ್ ತೊಗೊಂಡ್ರು ಬಿಟ್ರೆ ಸೊ ಸಖತ್ತಾಗಿ ಆಡಿದ್ರು ಅಂತ ಹೇಳ್ತೀನಿ. ಆ್ಯಂಡ್ ಫಸ್ಟ್ 6 ಓವರ್ಸಲ್ಲಿ 51 ರನ್ಗಳನ್ನ ತೊಗೊತಾರೆ ಒಂದು ವಿಕೆಟ್ಗಳ ನಷ್ಟಕ್ಕೆ. ಆ್ಯಂಡ್ ಶ್ರೇಯಸ್ ಅಯ್ಯರ್ ಆ್ಯಂಡ್ ಪ್ರಭ್ ಸಿಮ್ರನ್ ಸಿಂಗ್, ಸೊ ಈ ಒಂದು ಜೋಡಿನೇ ಒಂದು ರೀತಿಯಲ್ಲಿ ಸೊ ಆ ಒಂದು ಪಂದ್ಯನ ಸೊ CSKಯಿಂದ ವಾಪಸ್ ತೊಗೊಂಡ್ರು ಅಂತಲೇ ಹೇಳ್ಬೋದು. ಸೊ ಶ್ರೇಯಸ್ ಅಯ್ಯರ್ ಆ್ಯಂಡ್ ಪ್ರಭ್ ಸಿಮ್ರನ್ ಸಿಂಗ್ ಇಬ್ಬರು ಕೂಡ 72 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ ಎರಡನೇ ವಿಕೆಟ್ಗೆ 50 ಬಾಲುಗಳಲ್ಲಿ. ಸೊ ಸಖತ್ತಾಗಿರುವಂಥ ಪಾರ್ಟ್ನರ್ಶಿಪ್ಪು. ಆ್ಯಂಡ್ ಪ್ರಭ್ ಸಿಮ್ರನ್ ಸಿಂಗ್ ಸೊ 54 ರನ್ಗಳನ್ನು ಮಾಡಿ ಸೊ ನೂರ್ ಅಹಮದ್ ಅವರ ಬೌಲಿಂಗಲ್ಲಿ ಡೆವಾಲ್ಡ್ ಬ್ರೇವಿಸ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ ಅವ್ರು ಇರೋ ಗಂಟ ಸಖತ್ತಾಗಿರುವಂಥ ಒಂದು ಶಾಟ್ಗಳು ಕಾಣಿಸ್ತಾ ಇತ್ತು, ಸಿಕ್ಸರ್ಗಳು ಸೂಪರಾಗಿ ಆಡಿದ್ರು ಅಂತ ಹೇಳ್ಬೋದು. ಬಟ್ ಅದ್ರ ಜೊತೆಗೆ ಶ್ರೇಯಸ್ ಅಯ್ಯರು ಅಷ್ಟೇ, ಒಂದು ಕ್ಯಾಪ್ಟನ್ಸಿ ಇನ್ನಿಂಗ್ಸ್ ಅಂತ ಹೇಳ್ತೀವಲ್ಲ, ಸೊ ಅದು ತುಂಬ ಚೆನ್ನಾಗಿ ಆಡಿದ್ರು. ಕೊನೆಯವರು ಕೂಡ ತೊಗೊಂಡು ಬಂದರು, ಫಿನಿಶ್ ಮಾಡ್ಲಿಕ್ಕಾಗಿಲ್ಲ ಗೇಮ್ನ. ಬಟ್ ಈ 72 in 41, 5 boundary and 4 ಸಿಕ್ಸರ್ಗಳು ಸಖತ್ತಾಗಿ ಆಡಿದ್ರು 175 ಸ್ಟ್ರೈಕ್ ರೇಟಲ್ಲಿ. ಸೊ ತುಂಬ ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ನೆಹಲ್ ವದ್ರೆ ಅವತ್ತು ಏನು ಆಡಲಿಲ್ಲ. ಮತೇಶ ಪತಿರಣ ಅವರ ಬೌಲಿಂಗಲ್ಲಿ ರವೀಂದ್ರ ಜಡೇಜಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಶಶಾಂಕ್ ಸಿಂಗ್ ಚಿಕ್ಕದಾದರೂ ಕೂಡ 23 in 12, 191 strike ರೇಟಲ್ಲಿ ಸೊ ಒಂದು ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಆ ರಿಕ್ವೈರ್ಡ್ ರನ್ ರೇಟ್ ಇದೆಯಲ್ಲ, ಸೊ ಅದು ಜಾಸ್ತಿ ಆಗ್ಲಿಕ್ಕೆ ಬಿಡಲಿಲ್ಲ. Because ನಮ್ಮ ಪಂಜಾಬ್ ಅವ್ರದ್ದು ಒಂದು ಇನ್ನಿಂಗ್ಸ್ ನೋಡ್ತಾ ಇದ್ರೆ ನೀವು, ಅವ್ರದ್ದು ಕರೆಂಟ್ ರನ್ ರೇಟ್ ಯಾವಾಗಲೂ ಕೂಡ 9 ಬಿಲೋ ಬರಲೇ ಇಲ್ಲ. 9.5, 9.6, 9.8 ಇದೇ ರೀತಿಯಲ್ಲಿತ್ತು. ಸೊ ಅದಕ್ಕೋಸ್ಕರ ಅವರಿಗೆ ಪ್ರೆಷರ್ ಕಾಣಿಸ್ಲೇ ಇಲ್ಲ. ಸೊ ಒಂದು ಲೂಸ್ ಬಾಲ್ ಸಿಕ್ಕಾಗ ತುಂಬ ಚೆನ್ನಾಗಿ ಬೌಂಡ್ರಿಗಳನ್ನ ತಗೊತಾರೆ. ಬಟ್ ಕೊನೆಯಲ್ಲಿ ಸ್ವಲ್ಪ ಎಲ್ಲೋ ತಗ್ಲಾಕೊಂಡ್ರು ಅಂತ ಅನ್ಸುತ್ತೆ. ಅಲ್ಲಿ ಶ್ರೇಯಸ್ ಅಯ್ಯರ್ ಔಟ್ ಆಗೋ ಟೈಮಲ್ಲಿ ಇನ್ನೂ 3 ರನ್ ಬೇಕಾಗಿರುತ್ತೆ, 8 ಬಾಲ್ ಇರುತ್ತೆ. ಅಗೇನ್ 2 ಬಾಲ್ ಇದ್ದಾಗ ವಿನ್ ಮಾಡಿದ್ದಾರೆ. ಸೊ ಅಲ್ಲಿ ಕೊನೆ ಓವರಲ್ಲಿ ಕೂಡ ಅಷ್ಟೇ 3 ಬಾಲ್ಗಳು, ಸೊ ಅಲ್ಲಿ ರನ್ನೇ ಬರೋದಿಲ್ಲ, ಒಂದು ವೈಡ್ ಬರುತ್ತೆ ಬಿಟ್ಟರೆ ಸೊ ರನ್ನೇ ಬರೋದಿಲ್ಲ. ಇನ್ನೇನು 2 ಬಾಲಲ್ಲಿ 3 ಬಾಲಲ್ಲಿ ಸೊ 1 ರನ್ ಬೇಕಾಗುತ್ತೆ. ಆ್ಯಂಡ್ ಅಲ್ಲಿ ಮಾರ್ಕೋ ಯಾನ್ಸನ್ ಅವರು ಒಂದು ಅಂದರೆ ಬಾಟಮ್ ಎಡ್ಜ್ ಆಗಿ ಸೊ ಅಲ್ಲಿ ಕೀಪರ್ ಹಿಂದೆ ಹೋಗಿ ಆ ಒಂದು ರನ್ನ ತೊಗೊತಾರೆ. ಸೊ ಅಲ್ಲಿ ಡಗೌಟಲ್ಲಿ ಇದ್ದಂಥದ್ದು ಮತ್ತು ಪೆವಿಲಿಯನ್ ಇದ್ದಂಥ ಒಂದು ಪಂಜಾಬ್ ತಂಡಕ್ಕೆ ಸ್ವಲ್ಪ ಎಲ್ಲೋ ತಗ್ಲಾಕೊಂಡ್ವೇನೋ ಅಂತ ಅನಿಸುತ್ತೇನೋ, ಬಟ್ ಯಾನ್ಸನ್ ಅವರು ಬ್ಯಾಟಿಂದ ರನ್ ಅಂತೂ ಬಂತು ಅಂತಲೇ ಹೇಳ್ಬೋದು. ಆ್ಯಂಡ್ ಪಂಜಾಬ್ ಅವರು ಅಗೇನ್ ಮೊದಲೇ ಎರಡು ಪಾಯಿಂಟ್ಸ್ಗಳನ್ನ ತೊಗೊಂಡು ಎರಡನೇ ಸ್ಥಾನಕ್ಕೆ ಹೋಗಿದ್ದಾರೆ. ಇನ್ನು CSK ಕಡೆಯಿಂದ ಬೌಲಿಂಗಲ್ಲಿ ಮಾತಾಡೋದಾದರೆ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಅಂತಂದರೆ ಖಲೀಲ್ ಅಹಮದ್ ಬಿಟ್ಟರೆ ಇನ್ಯಾರು ಕೂಡ ಅಂಥ ಒಂದು ಅದ್ಭುತವಾದಂಥ ಬೌಲಿಂಗ್ ಅಂತೂ ಮಾಡಿಲ್ಲ. 3.4 ಓವರಲ್ಲಿ 28 ರನ್ ಕೊಟ್ಟಿದ್ದಾರೆ, 2 ವಿಕೆಟ್ಗಳನ್ನ ತೊಗೊಂಡಿದ್ದಾರೆ. ಅದು ಬಿಟ್ಟರೆ ಇನ್ನು ಕುಂಬೋಜು, ಜಡೇಜಾ, ಸೊ ಅಹಮದ್, ಸೊ ಯಾರು ಅಂಥ ಒಂದು ಏನು ಅದ್ಭುತವಾದಂಥ ಬೌಲಿಂಗ್ ಏನು ಮಾಡಿಲ್ಲ, ಡೀಸೆಂಟ್ ಅಂತ ಹೇಳ್ಬೋದು. ಪತಿರಣಗೆ ಒಂದು 2 ವಿಕೆಟ್ ಬಿದ್ದರೂ ಕೂಡ ಈ ಮನುಷ್ಯ ಬಾಲ್ ಅದು ಯಾವ ಕಡೆ ಒಗಿತಾನೋ ಗೊತ್ತಿಲ್ಲ, ಯಾವ್ದು ವೈಡ್ ಹೋಗುತ್ತೋ ಯಾವ್ದು ಬೋಲ್ಡ್ ಆಗುತ್ತೋ ಏನೂ ಗೊತ್ತಿಲ್ಲ. ಸೊ ಈ ಒಂದು ಸೀಸನ್ ಅಂತೂ ರಿದಮಲ್ಲಿ ಕಾಣಿಸೋದೇ ಇಲ್ಲ, ಸುಮ್ಮನೆ ಎಲ್ಲೆಲ್ಲೋ ಒಗಿತಿದ್ದಾನೆ ಮನುಷ್ಯ. ಸೊ ಈ ರೀತಿಯಲ್ಲಿದ್ದಂಥದ್ದು so CSK bowling unit. And again ಮೊದಲು ಹೇಳ್ದಂಗೆ CSK ತಂಡ ಈ ಸೀಸನ್ನ ಒಂದು ಪ್ಲೇ ಆಫಿಂದ ಔಟ್ ಆಗಿದೆ ಅಂತಲೇ ಹೇಳ್ಬೋದು. ಸತತವಾಗಿ 2 ವರ್ಷ, ಸೊ ಲಾಸ್ಟ್ ಇಯರ್ಲ್ಲೂ ಕೂಡ ಅಷ್ಟೇ, ಸೊ ನಾವು ಅವ್ರನ್ನ ಆಚೆ ಹಾಕಿದ್ವಿ ಪ್ಲೇ ಆಫಿಂದ. ಅಗೇನ್ ಈ ವರ್ಷ ಪಂಜಾಬ್ ಅವರ ಒಂದು ಪಂದ್ಯದಿಂದ ಸೊ ಅವರು ಆಚೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ CSK bad time ಶುರುವಾಗಿದೆ. ಸೊ ತಂಡನ ಕಟ್ಟಬೇಕು ಅಂದರೆ ತುಂಬ ತುಂಬ ಕಷ್ಟ ಇದೆ ಅವ್ರದ್ದು. ಓಕೆ, ಸೊ ನೋಡೋಣ ಏನು ಮಾಡ್ತಾರೆ CSKನವರು ಅಂತ. ಬಟ್ ಮೇ 3ನೇ ತಾರೀಕು ಏನೇ ಆಗಲಿ ಏನೇ ಬಿಡಲಿ RCB win ಆಗಲೇಬೇಕು, ಹಾಗೆ ಆಗುತ್ತೆ ಅಂತ ಹೇಳ್ತಾ ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.